ಶ್ರೂಯತಾಂ ಶ್ರೂಯತಾಂ ಶ್ರೀ ಗುರು ಗೀತಾ, ಶ್ರೂಯತಾಂ ಶ್ರೂಯತಾಂ ಸದ್ಗುರು ಗೀತಾ.
ಆ ಆನಂದವೇ ಮಂಗಳ, ಅದೇ ಅನಂತ, ಅದೇ ಪರಿಪೂರ್ಣ, ವ್ಯಾಪಕ, ಶಾಶ್ವತ. ಈ ಆನಂದವನ್ನೇ ಶಾಸ್ತ್ರ ಪರಿಭಾಷೆಯಲ್ಲಿ ಅಖಂಡ ಚಿದ್ಘನರಸಂ, ಅಖಂಡ ಚಿದ್ಘನರಸಂ ಅಂತ ಇದ್ದಾರೆ. ಇದೇ ಗುರುವಿನ ನಿಜವಾದ ಒಂದು ಲಕ್ಷಣ. ಗುರುಮಂತ್ರ ಜಪ ಮಾಡ್ತಕ್ಕಂಥವರಿಗೆ ಗುರು ಆದವನು ಅದೇ ತತ್ವದ ರೂಪದಲ್ಲಿ ತನ್ನ ಸಾಕ್ಷಾತ್ಕಾರವನ್ನು ಅನುಗ್ರಹ ಮಾಡ್ತಿದ್ದಾನೆ. ಇನ್ನು ಗುರುವನ್ನ ಯಾಕೆ ದಾನ ಮಾಡಬೇಕು ಅಂತ ಮುಂದಿನ ಶ್ಲೋಕ ವಿವರಿಸ್ತಾ ಇದೆ. ನಮಾಮಿ ಸದ್ಗುರುಂ ಶಾಂತಂ ಪ್ರತ್ಯಕ್ಷ ಶಿವರೂಪಿಣಂ
ಶಿರಸಾ ಯೋಗಪೀಠಸ್ಥಂ
ಮುಕ್ತಿ ಕಾಮ್ಯಾರ್ಥ ಸಿದ್ಧಯೇ ಶಿರಸಾ ಯೋಗ ಪೀಠಸ್ಥಂ ಮುಕ್ತಿ ಕಾಮ್ಯಾರ್ಥ ಸಿದ್ಧಯೇ. ಪ್ರಶಾಂತನು ಪ್ರತ್ಯಕ್ಷ ಶಿವರೂಪಿಯು ಯೋಗ ಪೀಠ ಸ್ಥಿತನೂ ಆದ ಸದ್ಗುರುವನ್ನು ಮೋಕ್ಷ ಸಿದ್ಧಿಗಾಗಿ ತಲೆಬಾಗಿ ನಮಸ್ಕರಿಸುತ್ತೇನೆ. ಆ ಸದ್ಗುರುವನ್ನ ಪ್ರತ್ಯಕ್ಷ ಶಿವರೂಪಿ ಅನ್ನಿಸ್ತಾ ಇದ್ದಾರೆ. ಇಲ್ಲಿ ಶಿವ ಅಂದರೆ ಮಾಮೂಲಾಗಿ ನಮಗೆಲ್ಲ ಗೊತ್ತಿರ್ತಕ್ಕಂಥ ಶಿವ ಅಲ್ಲ. ಶಿವ ಅಂದರೆ ಮೋಕ್ಷಾಂತರ್ಥ. ಮೋಕ್ಷ ಸ್ಥಿತಿ ತಲುಪಿದಾಗ ಎಲ್ಲ ರೀತಿಯ ಮೋಹ ಮಾಯೆಗಳು ಕೂಡ ಶಾಂತಿಯಲ್ಲಿ ಲೀನವಾಗಿ ಹೋಗ್ತಾ ಇವೆ. ಅಂತಹ ಶಾಂತ ಸ್ವರೂಪನಾದ ಗುರುವು ನಮ್ಮ ಶಿರಸ್ಸಿನ ಮಧ್ಯಭಾಗದಲ್ಲಿರ್ತಕ್ಕಂಥ ಸಹಸ್ರಾರ ಪದ್ಮದ ಮಧ್ಯೆ ಇರ್ತಕ್ಕಂಥ ಯೋಗ ಪೀಠದಲ್ಲಿ ಕೂತಿದ್ದಾನೆ ಅಂತ ಭಾವನೆ ಮಾಡ್ತಾ ಧ್ಯಾನ ಮಾಡಬೇಕು. ಇದನ್ನೆಲ್ಲ ಯಾವುದಕ್ಕಾಗಿ ಮಾಡಬೇಕು, ಯಾವ ಆಸೆ ನೆರವೇರಿಸಿಕೊಳ್ಳಲು ಮಾಡಬೇಕು ಅನ್ನೋದನ್ನು ನಮಗೆ ಕೊಟ್ ನಮಗೆ ಕೋಟಿಗಟ್ಟಲೆ ಆಸೆಗಳಿವೆಯಲ್ಲ, ಆದರೆ ಪ್ರತಿಯೊಂದು ಆಸೆಗೂ ಕೂಡ ಒಂದಲ್ಲ ಒಂದು ಒಂದು ದಿನ ಅಂತ್ಯ ಅಂತಕ್ಕಂಥದ್ದು ಇದ್ದೇ ಇರುತ್ತಲ್ವಾ? ಯಾಕೆಂದರೆ ಒಂದು ಆಸೆ ನೆರವೇರಿಸಲ್ಲಿ ಇನ್ನೊಂದು ಆಸೆ ಉಂಟಾಗ್ತದಲ್ವಾ? ಆ ಆಸೆ ನೆರವೇರುವ ಹೊತ್ತಿಗೆ ಇನ್ನೊಂದು ಆಸೆ ಉಂಟಾಗುತ್ತೆ, ಹೀಗೆ ಇನ್ನೊಂದು ಆಸೆ ಉಂಟಾಗುತ್ತೆ. ಹೀಗೆ ಒಂದೊಂದೇ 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 ಆಸೆಗಳನ್ನು ತೀರಿಸ್ಕೊಳ್ತಾ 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 ಕಟ್ಕಡೆ ಆಸೆಗೆ ನಾವು ಬರ್ತೀವಿ. ಅದೇ ಮೋಕ್ಷವನ್ನು ಅಪೇಕ್ಷಿಸ್ತಕ್ಕಂಥ ಆಸೆ, ಅದು ಅಂತಿಮವಾದ ಆಸೆ. ಅದು ಸಿಕ್ಕಿದ ಮೇಲೆ ಇನ್ನು ಸಿಗಬೇಕು, ಇನ್ನೂ ಸಿಗಬೇಕಂತಕ್ಕಂಥ ಆಸೆ ಯಾವುದೂ ಇರಲ್ಲ. ಅಂಥ ಮೋಕ್ಷವನ್ನು ನೀನು ಪಡಿಬೇಕು.
ಈ ಮೂಲವಾಗಿರ್ತಕ್ಕಂಥ ಆಸೆಗೋಸ್ಕರವಾಗೆ ನಾವು ಮೂಲ ಆಸೆ ಹೋಗ್ಬೇಕು. ಮೊದಲು ಹೇಳಿದ್ವಲ್ಲ ನಾವು ಮೂಲ ಆಸೆ, ಅದಕ್ಕೆ ಹೆಸರು ಸುಮ್ಮನೆ ಮೋಕ್ಷ ಅಂತ ಇಟ್ಟಿದ್ದೀವಿ. ಮೋಕ್ಷವೂ ಅಲ್ಲ, ಆನಂದಮಯವಾಗಿರ್ತಕ್ಕಂಥ ಅವನಲ್ಲೇ ಸೇರುವಂಥದ್ದು. ಏನಂದರೆ ಅದಕ್ಕೊಂದು ಹೆಸರಿಡಬೇಕಲ್ಲ, ಅದಕ್ಕೊಂದು ಮೋಕ್ಷ ಅಂತ ಇಟ್ಟಿದ್ದೀವಿ. ಅದಕ್ಕೆ ಆ ಗುರುವನ್ನು ಧ್ಯಾನ ಮಾಡಬೇಕು. ಅದನ್ನು ಬಿಟ್ಟು ಬೇರೆ ಅಲ್ಪವಾಗಿರ್ತಕ್ಕಂಥ ಧ್ಯಾನಗಳನ್ನು, ಆಸೆಗಳನ್ನು ನಾವು ಅವ್ರ ಹತ್ರ ಕೇಳಲೇಬಾರದು. ಅಮೂಲ್ಯವಾದ ಮಹಾನಿಧಿಯೇ ಸಿಗುವಾಗ ಚಿಲ್ಲರೆ ಕಾಸುಗೋಸ್ಕರವಾಗಿ ಯಾಕೆ ಕಾಯ್ತು ಹಚ್ಚಬೇಕು ನಾವು? ತುಂಬ ಜನ ಸಂಪಾದನೆ ಮಾಡ್ತಿರ್ತಾರೆ, ಸುಮಾರು ಬರ್ ಸಂಪಾದನೆ ಬರುತ್ತೆ, ಆದರೆ ಅವರು ಒಂದೊಂದು ಪೈಸಾ ಕೂಡ ಕೂಡ ಹಾಕ್ತಾ ಇರ್ತಾರೆ ಸುಮಾರು ಜನ. ಈ ಶ್ಲೋಕದಲ್ಲಿ ಶಾಂತ ಸ್ವರೂಪಿಯಾದ ಸದ್ಗುರುವಿಗೆ ಏತಕ್ಕಾಗಿ ನಾವು ನಮಸ್ಕಾರ ಮಾಡಬೇಕು ಅನ್ನೋದನ್ನ ಹೇಳ್ತಾ ಮುಕ್ತಿ ಕಾಮ್ಯಾರ್ಥ ಸಿದ್ಧಗೆ ಅಂದಿದ್ದಾರೆ. ಮುಂದಿನ ಶ್ಲೋಕಗಳಲ್ಲಿ ಮಾಮೂಲಾದ ರೂಪ ಧರಿಸಿರ್ತಕ್ಕಂಥ ಗುರುಮೂರ್ತಿಯನ್ನ ಧ್ಯಾನಿಸುವ ವಿಧಾನವನ್ನ ಉಪದೇಶ ಮಾಡ್ತಾ ಇದ್ದಾರೆ.
ಪ್ರಾತಃ ಶಿರಸಿ ಶುಕ್ಲಾಬ್ಜೆ
ಶಿರಸಿ ಶುಕ್ಲಾಬ್ಜೆ ದ್ವಿನೇತ್ರಂ ದ್ವಿಭುಜಂ ಗುರುಂ, ದ್ವಿನೇತ್ರಂ ದ್ವಿಭುಜಂ ಗುರುಂ ವರಾಭಯಕರಂ ಶಾಂತಂ
ದ್ವಿನೇತ್ರಂ ದ್ವಿಭುಜಂ ವರಾಭಯಕರಂ ಶಾಂತಂ
ವರಾಭಯಕರಂ ಶಾಂತಂ
ಸ್ಮರೇತ್ತನ್ನಾಮ ಪೂರ್ವಕಂ ಸ್ಮರೇತ್ತನ್ನಾಮ
ಸ್ಮರೇತ್ ತನ್ನಾಮ
ಪೂರ್ವಕಂ
ಪ್ರಸನ್ನವದನಾಂಭೋಜಂ
ಪ್ರಸನ್ನ
ಪ್ರಸನ್ನವದನಾಂಭೋಜಂ
ಸರ್ವದೇವಸ್ವರೂಪಿಣಂ ಸರ್ವದೇವ
ಸರ್ವದೇವಸ್ವರೂಪಿಣಂ
ತತ್ಪಾದೋದಕಜಾಂ ಧಾರಾಂ ತತ್ಪಾದೋದಕಜಾಂ ಧಾರಾಂ ನಿಪತಂತೀಂ ಸ್ವಮೂರ್ಧನಿ ನಿಪತಂತೀಂ
ತತ್ಪಾದೋದಕಜಾಂ ಧಾರಾ ನಿಪತಂತೀಂ
ಸ್ವಮೂರ್ಧನಿ
ಸ್ವಮೂರ್ಧನಿ ತಯಾ ಸಂಕ್ಷಾಳಯೇ ಬಾಹ್ಯ ತಯಾ ಸಂಕ್ಷಾಳಯೇ ಬಾಹ್ಯ ತಯಾ ಸಂಕ್ಷಾಳಯೇದ್ ಬಾಹ್ಯಮಾಂತರಂ ದೈಹಿಕಂ ಮಲಂ
ತಯಾ ಸಂಕ್ಷಾಳಯೇದ್ಬಾಹ್ಯ ತಯಾ ಸಂಕ್ಷಾಳಯೇದ್ ಬಾಹ್ಯಮಾಂತರಂ
ಬಾಹ್ಯಮಾಂತರಂ ದೈಹಿಕಂ
ಬಾಹ್ಯಮಾಂತರಂ ದೈಹಿಕಂ ಮಲಂ ತತ್ಕ್ಷಣಾದ್ವಿರಜೋ ಮರ್ತ್ಯೋ ತತ್ಕ್ಷಣಾದ್ ವಿರಜೋ
ದೈಹಿಕಂ ಮಲಂ ತತ್ಕ್ಷಣಾದ್ವಿರಜೋ
ತತ್ಕ್ಷಣಾದ್ವಿರಜೋ
ಮರ್ತ್ಯೋ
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 ಜಾಯತೆ ಸ್ಫಟಿಕೋಪಮ ಜಾಯತೆ ಸ್ಫಟಿಕೋಪಮಃ.
ಜಾಯತೆ ಸ್ಫಟಿಕೋ
ಗುರುರ್ಬ್ರಹ್ಮ ಗುರುರ್ವಿಷ್ಣು
ಗುರುರ್ಬ್ರಹ್ಮ ಗುರುರ್ವಿಷ್ಣು
ಗುರುರ್ದೇವೋ ಮಹೇಶ್ವರ
ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ತಸ್ಮೈ ಶ್ರೀ ಗುರವೇ ನಮಃ. ಗುರುರ್ವಿಷ್ಣು
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ತಸ್ಮೈ ಶ್ರೀ ಗುರವೇ ನಮಃ.
ಶ್ರೀ ಗುರವೇ ನಮಃ.
ದತ್ತ ಗುರುಂ ಜಯ ದತ್ತ ಗುರುಂ ಜಯ ದತ್ತ ಗುರುಂ ಜಯ ದತ್ತ ಗುರುಂ
ದತ್ತ ಗುರುಂ ಜಯ ದತ್ತ ಗುರುಂ ಜಯ ದತ್ತ ಗುರುಂ ಜಯ ದತ್ತ ಗುರುಂ
ಹೇ ದತ್ತ ಗುರುಂ ಜಯ ದತ್ತ ಗುರುಂ ಜಯ ದತ್ತ ಗುರುಂ ಜಯ ದತ್ತ ಗುರುಂ
ದತ್ತ ಗುರುಂ ಜಯ ದತ್ತ ಗುರುಂ ಜಯ ದತ್ತ ಗುರುಂ ಜಯ ದತ್ತ ಗುರುಂ
ಹೇ ದತ್ತ ಗುರುಂ ಜಯ ದತ್ತ ಗುರುಂ
ದತ್ತ ಗುರುಂ ಜಯ ದತ್ತ ಗುರುಂ
ದತ್ತ ಗುರುಂ ಜಯ ದತ್ತ ಗುರುಂ
ದತ್ತ ಗುರುಂ ಜಯ ದತ್ತ
ಗುರುಂ ಹರಿ ದತ್ತ ಗುರುಂ ಜಯ ದತ್ತ ಗುರುಂ
ದತ್ತ ಗುರುಂ ಜಯ ದತ್ತ
ದತ್ತ ಗುರುಂ. ಪ್ರತಿದಿನ ನಿದ್ರೆಯಿಂದ ಎದ್ದ ತಕ್ಷಣ ನಮ್ಮ ಶಿರದಲ್ಲಿ ಬಿಳಿಯ ಸಹಸ್ರಾರ ಪದ್ಮ ಇದೆ ಅಂತ ಭಾವನೆ ಮಾಡ್ಕೋಬೇಕು. ಬಿಳಿಯ ಸಹಸ್ರ ಪದ್ಮ ಇದೆ ಅಂತ ಭಾವನೆ ಮಾಡ್ಕೋಬೇಕು. ಬಿಳಿ ಪದ್ಮವಿದೆ, ತಂದಿಟ್ಟಿದ್ದಾರೆ ನನ್ನ ಗುರುಗಳು ತಂದಿಟ್ಟರಂತೆ, ತಲೆ ಮೇಲಿದೆ ಅಂತ ಅನ್ಕೋಬೇಕು. ಆ ಪದ್ಮದಲ್ಲಿ ಸದ್ಗುರುವು ಕೂತಿರುವ ಹಾಗೆ ಭಾವನೆ ಮಾಡ್ಕೋಬೇಕು. ಆ ಪದ್ಮದಲ್ಲಿ ಗುರುವನ್ನ ಧ್ಯಾನ ಮಾಡಬೇಕು. ಅವನ ಕಣ್ಗಳು, ಕೈಗಳು, ಆ ಕೈಗಳಲ್ಲಿ ವರ ಅಭಯ ಮುದ್ರೆ, ಪ್ರಶಾಂತವಾದ ಅವನ ಮುಖಮಂಡಲ, ಇವೆಲ್ಲವನ್ನ ನಿನ್ನ ಮನೋನೇತ್ರದಲ್ಲಿ ನೋಡ್ತಾ ಧ್ಯಾನ ಮಾಡಬೇಕು. ಎದ್ದು ಕೂಡಲೇ ಹಾಸಿಗೆ ಮೇಲೆ ಕೂತ್ಕೊಂಡು ಆ ಬಿಳಿಯ ಪದ್ಮದಲ್ಲಿ ನನ್ನ ಗುರುವು ಆ ಅಭಯ ಮುದ್ರೆಯನ್ನ ಇಟ್ ವರಮುದ್ರೆಯನ್ನ ಅಭಯ ಮುದ್ರೆಯನ್ನು ಇಟ್ಕೊಂಡು ನಮ್ಮ ಪ್ರಶಾಂತ ಚಿತ್ತನಾಗಿ ಇದ್ದಾನೆ ಅನ್ನುವ ಒಂದು ಭಾವನೆಯನ್ನ ಮಾಡ್ತಾ ಮಾಡಬೇಕು.
ಹಾಗೆ ಧ್ಯಾನ ಮಾಡುವವರೆಗೂ ಗುರುದೇವರ ನಾಮವನ್ನ ಮಹಾಮಂತ್ರವಾಗಿ ಜಪ ಮಾಡ್ತಾ ಇರಬೇಕು. ಓಂ ಸದ್ಗುರುವೇ ನಮಃ, ಓಂ ಸದ್ಗುರುವೇ ನಮಃ, ಓಂ ಸದ್ಗುರುವೇ ನಮಃ ಅಂತ ಮಾಡಬೇಕು. ಸಕಲ ದೇವತಾ ಸ್ವರೂಪಿಯಾಗಿ ಭಾವನೆ ಮಾಡಬೇಕು. ಆ ರೂಪವನ್ನು ನೋಡ್ತಾ ಹಾಗೆ ನಿಧಾನವಾಗಿ ಅವನ ಪಾದಗಳಿಗೆ ಶುದ್ಧವಾದ ನೀರಿನಿಂದ ಅಭಿಷೇಕ ಮಾಡಬೇಕು. ಆ ಅಭಿಷೇಕದ ಜಲವು ಧಾರೆಯಾಗಿ ಹರಿದು ನಿನ್ನ ತಲೆಯ ಮೇಲೆ ಮತ್ತು ಒಳಗೆ ಹರಿದು ಬರ್ತಾ ಇರುವ ಹಾಗೆ ಭಾವನೆ, ಪ್ರವಾಹ ಭಾವನೆಯನ್ನು ಮಾಡಬೇಕು. ನಿನ್ನ ಹೊರಗಿನ ಮತ್ತು ಒಳಗಿನ ಮಾಲಿನ್ಯಗಳು ಪರಿಶುದ್ಧವಾಗ್ತಾ ಇರುವ ಹಾಗೆ ಭಾವನೆ ಮಾಡಬೇಕು. ತೊಳೀತಾ ಇದೆ, ಮೇಲಿಂದ ತೊಳಿತಾ ಇದೆ, ಕೆಳಗಿಂದ ತೊಳಿತಾ ಇದೆ ಅನ್ನೋ ಭಾವನೆ ಮಾಡಬೇಕು. ಈ ರೀತಿ ಮಾಡ್ತಕ್ಕಂಥವರಿಗೆ ನಿಜವಾಗಲೂ ರಜೋಗುಣ ತಮೋಗುಣ ನಾಶವಾಗಿ ಬಿಟ್ಟು ನಿರ್ಮಲವಾದ ಮನಸ್ಸು ಉಂಟಾಗ್ತದೆ. ಅಂಥವನ ಸ್ಥೂಲ ಶರೀರದಲ್ಲಾಗಲಿ ಸೂಕ್ಷ್ಮ ಶರೀರದಲ್ಲಾಗಲಿ ಯಾವ ಮಲಿನತೆಯೂ ಕೂಡ ಇರೋದಿಲ್ಲ. ಸ್ಫಟಿಕ ಶಿಲದ ಮೇಲೆ ಸಹಜವಾಗಿ ಸತ್ವಮೂರ್ತಿಯಾಗಿ ರೂಪುಗೊಳ್ತಾ ಇದ್ದಾನೆ ಆ ಸ್ವಾಮಿ. ಆದ್ದರಿಂದ ನೀವು ಎಲ್ಲರೂ ಇನ್ನು ಮುಂದೆ ಈ ರೀತಿಯಾದ ಧ್ಯಾನವನ್ನ ಮಾಡಲೇಬೇಕು ಅಂತ ಆಜ್ಞೆಯನ್ನ ಮಾಡಿದ್ದಾರೆ ಗುರುಗಳು. ಅಭ್ಯಾಸ ಮಾಡಬೇಕು ನಾವು ಕೂಡ. ಗುರುವಿನ ಪಾದಗಳು, ಆ ನೇತ್ರಗಳು, ಕರುಣಾನೇತ್ರಗಳನ್ನು ದರ್ಶನ ಮಾಡಬೇಕು. ಮುಖಮಂಡಲವನ್ನು ಬೇರೆ ಬೇರೆಯಾಗಿ ಯಾಕೆ ನಾವು ಧ್ಯಾನ ಮಾಡಬೇಕು? ಯಾಕೆ ಹಾಗೆ ಮಾಡಬೇಕು? ಒಂದೇ ಥರ ಮಾಡ್ಬೋದಲ್ಲ. ಎಲ್ಲ ತೀರ್ಥಗಳ ಕರುಣ ರಸ ಸಮುದ್ರವು ಅವನ ನೇತ್ರಗಳಲ್ಲಿವೆ ಅಂತ ಅನ್ನೋದು ಹೆಂಗೆ ನಾವು ಧ್ಯಾನ ಮಾಡಬೇಕು? ತೀರ್ಥಾನಿ ದಕ್ಷಿಣೆ ಪಾದೆ,
ತೀರ್ಥಾಣಿ ದಕ್ಷಿಣೆ ಪಾದೆ,
ವೇದಾಸ್ತನ್ಮುಖ ಮಾಶ್ರಿತಾಗ, ವೇದಾಸ್ತನ್ಮುಖ ಮಾಶ್ರಿತಾಗ, ಪೀಯೂಷ ಭಾಜನಂ ಹಂ ವೋ, ಪೀಯೂಷ
ವೇದಾಸ್ತನ್ಮುಖಮಾಶ್ರಿತಾಃ ಪೀಯೂಷಭಾಜನಂ ಹಂ ಹೋ,
ಹಂ ಹೋ, ಪೀಯೂಷ ಭಾಜನಂ ಹಂ ಹೋ, ಭಾಜನಂ ಹಂ ಹೋ, ಸದ್ಗುರೋ ಕರ ನೇತ್ರಯೋ, ಸದ್ಗುರೋ ಕರ ನೇತ್ರಯೋ.
ಪೀಯೂಷಭಾಜನಂ ಹಂ ಹೋ, ಸದ್ಗುರೋ ಕರನೇತ್ರಯೋ.
ಆ ರೀತಿ ಭಾವನೆ ಮಾಡಬೇಕು. ಆ ನೇತ್ರದಲ್ಲಿ, ನಮ್ಮ ನೇತ್ರದಲ್ಲಿ ಆ ಒಂದು ಪಾದ ಇನ್ನೊಂದು ಪಾದ, ಗುರುವಿನ ಬಲಪಾದದಲ್ಲಿ ಸಕಲ ತೀರ್ಥಗಳು ಇವೆ ಅನ್ನೋ ಭಾವನೆ ಮಾಡಬೇಕು ನಾವು. ತೀರ್ಥಗಳಂದ್ರೆ ಪುಣ್ಯಕ್ಷೇತ್ರಗಳು, ಪುಣ್ಯ ನದಿಗಳು ಅಂತ ಅರ್ಥ.
ಇನ್ನು ಅವನ ಮುಖವನ್ನು ಧ್ಯಾನಪೂರ್ವಕವಾಗಿ ದರ್ಶನ ಮಾಡಿದರೆ ಸಕಲ ವೇದಗಳನ್ನು ಪಾರಾಯಣ ಮಾಡಿರ್ತಕ್ಕಂಥ ಒಂದು ಫಲ ನಮಗೆ ಸಿಕ್ಕತ್ತೆ. ಅವನ ಕಣ್ಣುಗಳು ಮತ್ತು ಕೈಗಳು ಅಮೃತಮಯವಾಗಿವೆ. ಅವನ ನೇತ್ರ ಕಟಾಕ್ಷದಿಂದ, ಕರಸ್ಪರ್ಶದಿಂದ ಯೋಗಾಮೃತವು ನಿನ್ನ ಅಂತರಂಗದೊಳಗೆ ಹರಿದು ಬರ್ತಾ ಇದೆ. ಗುರು ಅನುಗ್ರಹ ಹೊಂದಿದ್ದರೆ ಕಲ್ಲು ಸಹ ರತ್ನ ಆಗತ್ತೆ, ಕಬ್ಬಿಣ ಚಿನ್ನ ಆಗತ್ತೆ, ವಿಷ ಅಮೃತ ಆಗತ್ತೆ. ಎಂತಹ ದಡ್ಡ ಶಿಖಾಮಣಿಯೂ ಸಹ ಪಂಡಿತನಾಗ್ತಾ ಇದ್ದಾನೆ. ಅದಕ್ಕೆ ಉತ್ತಮವಾದ ಗುರುವನ್ನು ಆಯ್ಕೆ ಮಾಡಿಕೊಳ್ಬೇಕು. ಸದ್ಗುರು ಅನುಗ್ರಹ ಇದ್ದರೆ ಎಂಥವನು ಜ್ಞಾನಿಯಾಗ್ತಾನೆ. ಗುರುದೃಷ್ಟಿ ಬಿದ್ದರೆ ಸಾಕು, ಒಂದೇ ಒಂದು ಕ್ಷಣದಲ್ಲಿ ಅಪಾರವಾದ ಸಿದ್ಧಿಗಳು ಉಂಟಾಗುತ್ತವೆ ಅನ್ನುವುದಕ್ಕೆ ಧೌಮ್ಯ ಉಪಮನ್ಯುವಿನ ಕಥೆಯ ಸಾಕ್ಷಿ. ಧೌಮ್ಯ ಅಂತಕ್ಕಂಥ ಗುರುವಿನ ದೃಷ್ಟಿಯಿಂದ ಉಪಮನ್ಯು ಅಂತಕ್ಕಂಥ ಶಿಷ್ಯನು ಉದ್ಧಾರದಾದ ಕತೆ ನಮ್ಮೆಲ್ಲರಿಗೂ ಒಂದು ಸತಿ ಜ್ಞಾಪಿಸ್ಕೊಳ್ಳೋಣ ನಾವು. ಜನಮೇಜಯನ ಕಾಲದಲ್ಲಿ ಧೌಮ್ಯ ಅಂತಕ್ಕಂಥ ಗುರುಗಳ ಹತ್ತಿರ ಆರುಣಿ ಅಂತಕ್ಕಂಥ ಅತಿ ಬುದ್ಧಿವಂತ ಶಿಷ್ಯನೊಬ್ಬ ಇದ್ದಂತೆ. ಉಪಮನ್ಯು ಅಂತಕ್ಕಂಥ ಮೂರ್ಖ ಒಬ್ಬ ಶಿಷ್ಯನು ಕೂಡ ಇದ್ದಂತೆ. ಆರುಣಿ ಎಲ್ಲ ವಿಷಯದಲ್ಲೂ ಕೂಡ ತುಂಬ ಚುರುಕಾಗಿದ್ದಂತೆ. ಓದು ವಿಷಯದಲ್ಲಿ ಮಾತ್ರ ಕೇಳುವ ಹಾಗೆ ಇಲ್ವಂತೆ. ಅತಿ ಶೀಘ್ರದೊಳಗೆ ಏಕಗ್ರಾಹಿ ತನ್ನ ವಿದ್ಯಾಭ್ಯಾಸ ಮುಗಿಸಿ ಹೊರಟು ಹೋಗ್ಬಿಡ್ತಾನೆ ಒಬ್ಬ. ಆದರೆ ಉಪಮನ್ಯುವಿಗೆ ವಿದ್ಯೆ ತಲೆಗೆ ಹತ್ತಲೇ ಇಲ್ವಂತೆ. ಒಂದು ದಿನ ಧೌಮ್ಯರ ದೃಷ್ಟಿ ಅವನ ಮೇಲೆ ಬಿತ್ತು. ಏನಾದರೂ ಮಾಡಿ ಇವನನ್ನು ಉದ್ಧಾರ ಮಾಡಬೇಕು ಅಂದ್ಕೊಂಡ್ರಂತೆ. ಅವರಿಗೆ ಗುರುಗಳಿಗೆ ಹಠ ಬಂದರೆ ಒಬ್ಬನನ್ನು ಯಾವ ರೀತಿ ಶಿಲ್ಪಿ ಆ ಶಿಲೆಯನ್ನು ಒಂದು ಅತ್ಯುತ್ತಮವಾದ ಬಂಗಾರಾಗಿ ಮಾರ್ಪಡಿಸಿಬಿಡ್ತಾರೆ. ಪಕ್ಕದವ್ರಿಗೆ ಆಶ್ಚರ್ಯ ಆಗುತ್ತೆ, ಏನಿದು ಹಿಂಗೆ ತಯಾರಾಗ್ಬಿಟ್ಟಿದ್ದಾರೆ, ಮೊದಲು ಹೆಂಗಿದ್ದ ಇವ್ರು ಹಿಂಗೆ ಹಿಂಗಾದ್ರು. ಹಾಗಾಗಬೇಕು ಶಿಷ್ಯರು. ಉಪಮನ್ಯನ ಕರೆದು ಹೇಳ್ತಾನಪ್ಪ, ಉಪಮನ್ಯು ಊಟ ಆಯ್ತಾ ಅಂತ ಕೇಳಿದ್ರಂತೆ. ಉಪಮನ್ಯು ಯಾವಾಗಲೂ ಊಟ ಮಾಡೋನು. ಆಯ್ತು ಸ್ವಾಮಿ ಅಂದಂತೆ. ಈಗ ಆಯಿತು ಅಂದಂತೆ. ಅಂದರೆ ಈಗ ಆಯಿತು, ಇನ್ನೇನು ಮತ್ತೆ? ಇಲ್ಲ ಸಂಜೆದಾಗಿಲ್ಲ ಇನ್ನೂ. ಸಂಜೆದು ಈಗಲಿಂದ ಯೋಚನೆ ಅವನಿಗೆ ಅಂತ ಹೊಟ್ಟೆ ಬಾಕ. ಸರಿ, ಇನ್ನು ಮುಂದೆ ನೀನು ಗೋವುಗಳನ್ನು ಮೇಯಿಸ್ತಕ್ಕಂಥ ಕೆಲಸ ಮಾಡಬೇಕಂದ್ರಂತೆ. ಮಾರನೇ ದಿನ ಹಸುಗಳನ್ನು ಮೇಯಿಸ್ಕೊಂಡು ಬಂದ. ಆದರೆ ಅವನ ಮುಖದಲ್ಲಿ ಸ್ವಲ್ಪ ಕೂಡ ಆಯಾಸ ಬೇಸರ ಇರಲಿಲ್ವಂತೆ. ಅವನ ಮುಖದ ಕಳೆ ಇನ್ನಷ್ಟು ಜಾಸ್ತಿ ಆಗಿಬಿಟ್ಟಿತ್ತಂತೆ. ಗುರುಗಳವರನ್ನು ಕರೆದುಬಿಟ್ಟು ಕೇಳಿದಂತೆ, ಇಷ್ಟೊಂದು ದೂರ ಹೋಗಿ ನೀನು ಬಂದರೂ ಕೂಡ ನಿನಗೆ ಯಾವ ಆಯಾಸನೂ ನಿನಗೆ ಆಗಿಲ್ವಲ್ಲ, ಏನು ಕಾರಣ ಅಂತ ಕೇಳಿದ್ರಂತೆ. ಆದರೆ ಗುರುವನ್ನು ಮಾತ್ರ ಕೇಳೋನು ಇವನು, ಅದೊಂದು ಮಾತ್ರ ಅವನಲ್ಲಿತ್ತು, ಇನ್ನು ಬೇರೆ ಇರಲಿಲ್ಲ.
ಅದಕ್ಕೆ ನೀನು ಹಾಗಿದ್ದೀನಿ ಅಂತ ಉಪಮನ್ಯು ಹೇಳಿದ್ನಂತೆ, ಚೆನ್ನಾಗಿದ್ದೀನಿ. ಹಾಗಾದರೆ ಆ ಭಿಕ್ಷಾನ್ನವನ್ನು ನನಗೆ ಯಾಕೆ ಕೊಡಲಿಲ್ಲ, ಇನ್ನು ಮುಂದೆ ಆ ಭಿಕ್ಷಾನ್ನವನ್ನು ನಾನು ತಂದು ಕೊಡಬೇಕು ಅಂತ ಕೇಳಿದಂತೆ ಆಜ್ಞೆ ಮಾಡಿದ್ರು. ಆಜ್ಞೆ ಕೇಳುವಂತಾನೆ ಉಪಮನ್ಯು, ಅಂಥ ಭಕ್ತಿ ಅವನೇ, ಗುರುಭಕ್ತಿ. ಮಾರನೇ ದಿನದಿಂದ ಉಪಮನ್ಯು ಭಿಕ್ಷಾನ್ನವನ್ನು ಗುರುಗಳಿಗೆ ತಂದು ಕೊಡೋದಕ್ಕೆ ಶುರು ಮಾಡಿಬಿಡ್ತಾನೆ. ಅವನು ತಿನ್ನೋ ಹಂಗಿಲ್ಲ, ಆಜ್ಞೆ. ಅನ್ನ ನೋಡ್ತಾನೆ, ವಾಸನೆ ಫಸ್ಟ್ ಕ್ಲಾಸಾಗಿ ಬರ್ತದೆ, ಸಾಂಬಾರು ವಾಸನೆ, ತಿನ್ನೋಕ್ಕಾಗಲ್ಲ, ಆದರೆ ಗುರುಗಳ ಆಜ್ಞೆ ತೊಗೊಂಡೋಗಿ ಕೊಡಬೇಕು, ಕೊಡ್ತಾನೆ ಅಷ್ಟೇ. ಇವನಿಗೇನು ಶಿಷ್ಯನ ಕೊಡ್ತಾನೆ ಇರಲಿಲ್ಲ, ಅವರೇ ತಿಂದುಬಿಡ್ತಿದ್ರೆಲ್ಲ. ಕೆಲವು ದಿನಗಳು ಕಳೆದರೂ ಕೂಡ ಅವನ ಆಹಾರ ಇಲ್ಲದೆ ಬಳದ ಬಳಲೇ ಇಲ್ಲ, ಇನ್ನೂ ಚೆನ್ನಾಗೇ ಇದ್ನಂತೆ ಮುಖ. ಇದೇನಿದು, ಏನೇ ಇಷ್ಟು ಚೆನ್ನಾಗಿದೆಯಾ, ನಿನಗೆ ಆಹಾರ ಇಲ್ಲ ಅಂತ ಹೊಟ್ಟೆ ಹಸಿವಿಲ್ವಾ, ಯಾಕೆ ಇಷ್ಟು ಚೆನ್ನಾಗಿದೆಯಾ ಅಂತ. ಗುರುಗಳೇ ಅನುಮಾನ ಬಂದು ಮತ್ತೆ ಉಪಮನ್ಯನನ್ನು ಕರೆದು ಕೇಳ್ತಾರೆ. ಗುರುಗಳು ಕೇಳ್ದ, ಗುರುಗಳೇ ಏನು ಮಾಡಿದೆ ಅಂತೀರಾ, ಹಸುಗಳ ಹತ್ರ ಹಾಲೆಲ್ಲ ಕುಡಿದ್ಬಿಟ್ಟೆ ಅನ್ನಂತೆ. ನಾನು ನಿಮಗೆ ಸುಳ್ಳು ಹೇಳಬಾರ್ದಲ್ಲ, ಅದಕ್ಕೆ ಕುಡ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ನಿಮಗೆಲ್ಲ ಭಿಕ್ಷೆ ಭಿಕ್ಷಾನ್ನೆಲ್ಲ ಕೊಟ್ಬಿಟ್ನಲ್ಲ, ಅದಕ್ಕೆ ನನಗಿನ್ನೇನು ಮಾಡಲಿ, ಹಸುಗಳ ಹಾಲಿತ್ತು ಕರ್ಕೊಂಡೆ ಅಚ್ಚುಕಟ್ಟಾಗಿ ಕುಡ್ದೆ, ನಾಲ್ಕು ನಾಲ್ಕು ಬಕೆಟ್ ಕುಡ್ದೆ ಗುರುಗಳೇ. ಏಯ್, ನಾಳೆಯಿಂದ ನೀನು ಹಾಲು ಕುಡಿಯೋ ಹಂಗಿಲ್ಲ, ಆ ಹಾಲು ನನಗೆ ತಂದು ಕೊಡಬೇಕು, ನಾನೇ ಕುಡ್ಕೋತೀನಿ. ಆಯಿತು ಗುರುಗಳೇ. ಅದಕ್ಕೇನು ತುಂಬ ಒಳ್ಳೆಯವನು ನೋಡಿ, ಎಂಥ ಭಕ್ತಿ ಇದೆ, ಆದರೆ ಅದ್ರ ಹಾಳಾದ ಹೊಟ್ಟೆ ಒಂದಿದೆ, ಅವನಿಗೇನು ಮಾಡೋದು. ಆಯಿತು. ಅಲ್ಲಿಂದ ಮುಂದೆ ಸ್ವಲ್ಪ ದಿನ ಆದಮೇಲೆ ಅವನು ಹಾಗೇ ಇತ್ತಂತೆ. ಕೋಪ ಜಾಸ್ತಿ ಆಗ್ಬಿಡ್ತಂತೆ ಗುರುಗಳಿಗೆ. ಅಲ್ಲ ಕಣಯ್ಯ, ಭಿಕ್ಷಾನ್ನನೂ ನನಗೆ ತಂದು ಕೊಡ್ತಿದ್ಯಾ, ಹಾಲು ನನಗೆ ತಂದು ಕೊಡ್ತಾ ಇದೆಯಾ, ಆದರೂ ನೀನು ನೀನು ಆಜ್ಞೆ ಗುರುಗಳ ಆಜ್ಞೆಯನ್ನು ನೀನು ಪಾಲಿಸ್ತಾನೂ ಇದೆಯಾ ನೀನು, ಅಯ್ಯೋ ಅಂತ ನೀನು ಬೈಯುವಂಗೂ ಇಲ್ಲ, ಆದರೂ ನೀನು ಚೆನ್ನಾಗಿದೆಯಲ್ಲ ಏನಯ್ಯ, ಆಹಾರ ಇಲ್ಲದೆ ಕೂಡ ನೀನು ಸ್ವಲ್ಪ ಕೂಡ ಸೊರಗಲೇ ಇಲ್ವಲ್ಲಯ್ಯ ಅಂತ. ಧೌಮ್ಯರಿಗೆ ತುಂಬ ಆಶ್ಚರ್ಯನೂ ಆಗ್ಬಿಡ್ತು, ಏನಿರ್ಬೋದು, ಏನು ತಿಂತಾನಿವನು ಅಂತ. ನೀನು ಹೇಳು, ಏನು ಮಾಡ್ತಾ ಇದೀಯಾ ಅಂತ ಕೇಳಿದಂತೆ. ಮ ಗುರುಗಳು ಕೇಳಿದ್ರಂತೆ, ಏನಿಲ್ಲ ಸ್ವಾಮಿ, ಹಾಲೆಲ್ಲ ನಿಮಗೆ ಕೊಟ್ಬಿಡ್ತೀನಲ್ಲ, ಸಾವಿರಾರು ಹಸುಗಳು, ಆ ಹಾಲು ಕೊಟ್ಟ ಮೇಲೆ ಆ ಮಿಕ್ಕಿರ್ತಕ್ಕಂಥದ್ದು ನೊರೆ ಇರುತ್ತಲ್ಲ, ಅದಕ್ಕೆ ಅಂಟ್ಕೊಂಡು ಅದನ್ನು ಹೋಗಿ ನೆಕ್ ಸಾವಿರಾರು ಹಸುಗಳು ಹೊಟ್ಟೆ ತುಂಬ ನೆಕ್ಕಿ ಬಿಡ್ತಿದ್ದೆ ಅನ್ನೋದು. ಹೆಚ್ಚಿ ಏಯ್, ನಾಳೆಯಿಂದ ಅದನ್ನು ನೀನು ತಿನ್ನಬಾರ್ದು, ಅದನ್ನು ತಂದ್ಕೊಡು ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ತರಕ್ಕಾಗಲ್ಲ ಅದು. ಅದಕ್ಕೋಸ್ಕರ ಏನು ಹೇಳಿಬಿಟ್ರು ಅವರು, ಅದನ್ನು ನೀನು ತಿನ್ಕೊಡುದು ನಾಳೆಯಿಂದ ಅಂದರು. ಆಯಿತು ಸ್ವಾಮಿ, ಅದಕ್ಕೇನಂತೆ, ಆಜ್ಞೆ ಕೇಳ್ತಾನಲ್ಲ ಇಂಥ ಶಿಷ್ಯ ನೋಡಿ, ಇನ್ನು ಮುಂದೆ ಅದು ನೀನು ಮಾಡಬಾರ್ದು ಅಂತ. ಆಗ ಉಪಮನ್ಯು ಗುರುವಿನ ಆಜ್ಞೆಯಂತೆ ಆವತ್ತಿನಿಂದ ಆಹಾರವನ್ನು ಸಂಪೂರ್ಣವಾಗಿ ತ್ಯಜ ಮಾಡ್ತಾನೆ. ಬಿಟ್ಬಿಡ, ಒಂದು ದಿನ ಹಸುಗಳನ್ನು ಮೇಯಿಸಲು ಕಾಡಿಗೆ ಹೋದಾಗಿದ್ದಾಗ ಅವನಿಗೆ ತಡೀಲಾರದೆ ಇರ್ತಕ್ಕಂಥ ಹಸು, ಮೊದಲೇ ಹೊಟ್ಟೆ ಪಾಕ, ತುಂಬ ಹಸಿತಾ ಇತ್ತಂತೆ. ಅಯ್ಯೋ ತುಂಬ ಹಸಿತಾ ಇದೆಯಲ್ಲಪ್ಪ, ಏನು ಮಾಡೋದು, ಗುರುಗಳಿಗೆಲ್ಲ ಕೊಟ್ಬಿಡ್ತಾ ಇದ್ದೀನಿ, ನನಗೇನು ಇಲ್ದಾಗ ಆಗ್ತಿದೆ. ಕೊನೆಗೆ ಪಕ್ಕದಲ್ಲೇ ಇರ್ತಕ್ಕಂಥ ಯಾವುದೋ ಒಂದು ಮರದ ಎಲೆನ, ಎಕ್ಕದ ಮಲವನ್ನು ಮರವನ್ನು ನೋಡ್ದ. ದೊಡ್ಡ ಮರ ಅದು, ಎಕ್ಕದ ಗಿಡ ಅದು, ಅದರ ಮರವಾಗಿತ್ತು. ಅದನ್ನು ನೋಡ್ದ. ಒಂದು ಸತಿ ಹಿಂಗಂದ, ಅಂದ್ಕೊಳ್ಳೆ ಎಲೆ ಹಿಂದೆ ಹಾಲು ಬರ್ತಾ ಇತ್ತು, ಅದು ಹಾಲು ಅಂತ ಭ್ರಮಿಸ್ಕೊಂಡ್ಬಿಟ್ಟ. ಹೋದ, ಆ ಹಾಲನ್ನು ಕುಡ್ದ. ಆ ಹಾಲು ಕುಡ್ದಾಗ ಏನಾಯಿತು, ಕಣ್ಣಿಗೂ ಬಿತ್ತು, ಅದರಲ್ಲಿ ಕಣ್ಣು ಹೋಗಿಬಿಡ್ತು ಅವನಿಗೆ. ಎರಡು ಕಣ್ಣು ಕುರುಡಾಗಿಬಿಡ್ತು, ಕಣ್ಣು ಕಾಣಿಸ್ಲೇ ಇಲ್ಲ, ದಾರಿ ಗೊತ್ತಾಗಲಿಲ್ಲ, ಎಲ್ಲೆಲ್ಲೋ ನಡ್ಕೊಂಡು ಹೋದ. ಬರ್ಬರ್ತಾ ಬರ್ಬರ್ತಾ ಒಂದು ಹಾಳು ಬಾವಿಯೊಳಗೆ ಬಿದ್ದೋರ್ತಕ್ಕಂಥ, ಪಾಳು ಬಿದ್ದೋಗಿರ್ತಕ್ಕಂಥ ಒಂದು ಬಾವಿಯಲ್ಲಿ ಬಿದ್ದುಬಿಟ್ಟ. ಕತ್ತಲಾದರೂ ಕೂಡ ಉಪಮನ್ಯು ವಾಪಸ್ ಬರದೇ ಇರ್ತಕ್ಕಂಥದ್ದನ್ನು ಧೌಮ್ಯರಿಗೆ ಗೊತ್ತಾಯಿತು. ಇನ್ನೂ ಬಂದು ಶಿಷ್ಯರ ಮೇಲೆ ಅಪಾರವಾದ ಪ್ರೇಮ ಅವರಿಗೆ. ಅವನು ಪರೀಕ್ಷೆ ಮಾಡ್ತಿದ್ದಾರಷ್ಟೇ, ಅವನಿಗೆ ಶಿಕ್ಷೆ ಅಲ್ಲ ಪರೀಕ್ಷೆ. ಏನಪ್ಪ ಇನ್ನೂ ಬರಲಿಲ್ವಲ್ಲ ಅಂತ ಅವರೇ ಹೊರಟರು. ಅಷ್ಟೊತ್ತಿಗೆ ಕಾರ್ಮೋಡದಿಂದ ಕವಿರ್ತಕ್ಕಂಥ ಒಂದು ಕತ್ತಲೆ ಆವರಿಸ್ಕೊಂಡ್ಬಿಡ್ತು. ಮಳೆ ಕೂಡ ಶುರು ಆಗಿಬಿಡ್ತು. ಧೌಮ್ಯರು ಕಾಡಿನಲ್ಲಿ ಉಪಮನ್ಯು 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 ಅಂತ ಕೂಗ್ಕೊಂಡು ಹೋದರು. ಕಡೆಗೆ ಹುಡುಕ್ತಾ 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 ಬರ್ತಾ ಇದ್ದಾಗ ಅವರು ಅದೇ ಬಾವಿ ಹತ್ತಿರ ಬಂದಾಗ ಗುರುವಿನ ಧ್ವನಿ ಕೇಳಿದ ಉಪಮನ್ಯು, ಗುರುಗಳೇ ನಾನು ಇಲ್ಲೇ ಬಾವಿಯೊಳಗೆ ಬಿದ್ದಿದ್ದೀನಿ ಅಂತ ತನ್ನ ಕಥೆಯನ್ನೆಲ್ಲ ಹೇಳಿದ್ನಂತೆ. ತಕ್ಷಣ ಗುರುಗಳು, ಅಪ್ಪ ಈ ಕತ್ಲೆಯಲ್ಲಿ ನನಗೆ ಕೂಡ ಸರಿಯಾಗಿ ಕಾಣಿಸ್ತಾ ಇಲ್ಲ, ಮುಂದೆ ಒಂದು ಹೆಜ್ಜೆ ಇಟ್ಟು ನಾನು ಬಾವಿಯಲ್ಲಿ ಬಿದ್ದುಬಿಡ್ತೀನಿ, ನನಗೆ ಗೊತ್ತಾಗ್ತಿಲ್ಲ, ಸಿಕ್ಕಾಪಟ್ಟೆ ಕತ್ತಲೆ ಇದೆ, ನೀನು ಅಶ್ವಿನಿ ದೇವತೆಗಳನ್ನು ಪ್ರಾರ್ಥನೆ ಮಾಡಯ್ಯ, ನೀನು ಕಣ್ಣು ಕಾಣ್ತಾ ಇಲ್ಲ ಅಂತಿದ್ಯಾ ಅಂತ ಹೇಳಿದ ಕೂಡ ತಕ್ಷಣ ಉಪಮನ್ಯು, ಸ್ತೋತುಂ ನ ಶಕ್ನೋಮಿ ಸ್ತೋತುಂ ನ ಶಕ್ನೋಮಿ ಗುಣೈರ್ಭವಂತೌ ಚಕ್ಷುರ್ವಿಹೀನಕ ಗುಣೈರ್ಭವಂತೌ ಚಕ್ಷುರ್ವಿಹೀನಕ ಪಂಕ್ತಿ ಸಂಭ್ರಮೋಘ ಪಂಥಿ ಸಂಭ್ರಮೋಘ ಸಂಪ್ರಮೋಘ ದುರ್ಗೇಹಮಸ್ಮಿನ್ ಪತಿತೋಸ್ಮಿ ಕೂಪೆ ಯುವಾಂ ಶರಣ್ಯೋ ಶರಣಂ ಪ್ರಪದ್ಯೆ ಶರಣಂ ಪ್ರಪದ್ಯೆ. ಓ ದೇವತೆಗಳೇ, ನೀವು ಉತ್ತಮವಾದ ಅನೇಕ ಗುಣಗಳನ್ನ ಪ್ರಸಾದಿಸ್ತಾ ಇದ್ದೀರಿ. ಅಜ್ಞಾನಿಯಾದ ನಾನು ನಿಮ್ಮನ್ನ ಸ್ತುತಿ ಮಾಡುವುದಕ್ಕೆ ಅರ್ಹನಲ್ಲ. ದೃಷ್ಟಿ ಕಳೆದುಕೊಂಡು ಈ ಬಾವಿಯಲ್ಲಿ ಬಿದ್ದಿದ್ದೀನಿ. ನಿಮ್ಮ ಅನುಗ್ರಹದಿಂದಲೇ ನಾನು ಮತ್ತೆ ದೃಷ್ಟಿಯನ್ನು ಪಡಿತಾ ಇದ್ದೀನಿ. ನಿಮ್ಮಲ್ಲಿ ಶರಣು ಬೇಡ್ತಾ ಇದ್ದೀನಿ, ನನಗೆ ನೇತ್ರದಾನ ಮಾಡಿ.
ನನ್ನನ್ನು ಕಾಪಾಡಿ, ನನ್ನ ಗುರುವಿನ ದರ್ಶನ ಮಾಡೋದಕ್ಕೆ ನನಗೆ ಅನುಗ್ರಹ ಮಾಡಿ ನನಗೆ ಅಂತ ಪ್ರಾರ್ಥನೆ ಮಾಡಿದ್ನಂತೆ. ಯಾಕೆ ನಿನಗೆ ಕಣ್ಣು ಕೊಡಬೇಕು ಅಂದಾಗ, ಗುರುವನ್ನ ದರ್ಶನ ಮಾಡಬೇಕು, ಬಾವಿ ಹತ್ರ ನಿಂತಿದ್ದಾರೆ, ಅವರು ದರ್ಶನ ಮಾಡದೆ ನಾನು ಹೆಂಗಿರ್ಲಿ, ನನಗೆ ಕಣ್ಣು ಕೊಡಿ. ನೋಡಿ, ಅವರನ್ನ ದರ್ಶನ ಮಾಡಕ್ಕೆ ಅಷ್ಟೆ. ತಕ್ಷಣ ಅಶ್ವಿನಿ ದೇವತೆಗಳು ಪ್ರತ್ಯಕ್ಷರಾಗಿ, ಉಪಮನ್ಯು, ನಿನ್ನ ಗುರುಭಕ್ತಿಗೆ ನಾವು ಪ್ರಸನ್ನರಾಗಿದ್ದೀವಿ ಅಂತ ಒಂದು ಹಣ್ಣನ್ನು ಅವನ ಕೈಲಿಟ್ಟು, ಈ ಹಣ್ಣನ್ನು ತಿನ್ನು, ಆಗ ನಿನಗೆ ದೃಷ್ಟಿ ಬರ್ತದೆ ಅಂತ ಹೇಳಿದ್ರಂತೆ. ಆದರೆ ಉಪಮನ್ಯುವಿನ ಮನಸ್ಸು ಅದಕ್ಕೆ ಒಪ್ಪಲಿಲ್ಲ. ದೇವತೆಗಳಿರ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ಗುರು ಆಜ್ಞೆ ಪ್ರಕಾರವೇ ನಡೆದುಕೊಳ್ತೀನಿ, ಕಣ್ ಕಾಣ್ತಿಲ್ಲ, ನೀವು ಕೊಡೋ ಹಣ್ಣನ್ನು ಕೂಡ ನನಗೆ ಗೊತ್ತಾಗಲ್ಲ, ಆದರೆ ನನಗೆ ಕಣ್ಣು ಬಾರದಿದ್ದರೂ ಪರವಾಗಿಲ್ಲ, ನಾನು ಈ ಹಣ್ಣನ್ನು ನಾನು ತಿನ್ನೋದಿಲ್ಲ. ಅಯ್ಯ, ಏನಯ್ಯ ಇಷ್ಟೊತ್ತು ಗುರುಗಳ ದರ್ಶನಕ್ಕೆ ಕಾಣಬೇಕು ಅಂದು ಇದ್ದಕ್ಕಿದ್ದಾಗಿ ಇದೇ ಹೇಳ್ತಾ ಇದೆಯಲ್ಲ ನೀನು. ಅವನ ಗುರುಭಕ್ತಿಗೆ ಸಂತೋಷಗೊಂಡು ಅಶ್ವಿನಿ ದೇವತೆಗಳು ಅವನಿಗೆ ದೃಷ್ಟಿಯನ್ನ ಹಣ್ಣಿಲ್ಲದೇನೆ ಪ್ರ ದೃಷ್ಟಿಯನ್ನು ಕೊಟ್ಟು ಹೋದ್ರು. ಹಣ್ಣು ಬೇಡ ಏನು ಬೇಡ ಬಿಡು, ದೃಷ್ಟಿ ಕೊಡ್ತೀವಿ ಅಂತ ಕೊಟ್ಬಿಟ್ಟು ಹೋದ್ರಂತೆ. ಉಪಮನ್ಯು ಸಂತೋಷದಿಂದ ಬಾವಿಯಿಂದ ಹೊರಗೆ ಬಂದು ಧೌಮ್ಯರ ಪಾದಕ್ಕೆ ನಮಸ್ಕಾರ ಮಾಡ್ತಾನೆ. ಧೌಮ್ಯರು ತನ್ನ ಶಿಷ್ಯರು ರತ್ನವಾದ, ತನ್ನ ಶಿಷ್ಯನು ಇಂಥ ಒಂದು ರತ್ನ ಆದ ಅನ್ನೋದು ಗ್ರಹಿಸಿ ಒಂದೇ ಕ್ಷಣದಲ್ಲಿ ಅವನಿಗೆ ವೇದಶಾಸ್ತ್ರಗಳೆಲ್ಲವೂ ಸ್ಫುರಣೆಗೆ ಬರುವ ಹಾಗೆ ಅನುಗ್ರಹ ಮಾಡ್ತಾರೆ. ವಿದ್ಯೆ ಹೇಳಲೇ ಇಲ್ಲ, ಹಸ್ತಾಮಸ್ತಕ ಒಂದ್ಸತಿ ಸ್ಪರ್ಶ ಮಾಡಿದ ಕೂಡಲೇ ಎಲ್ಲವೂ ಬಂತು. ಸದ್ಗುರು ಅನುಗ್ರಹ ಅಂತಕ್ಕಂಥದ್ದು ಹೀಗೆ ಇರ್ತದೆ. ಹಂತ ಹಂತವಾಗಿ ಶಿಷ್ಯನನ್ನ ರತ್ನವನ್ನಾಗಿ ಮಾಡ್ತದೆ. ಆದರೆ ಶಿಷ್ಯನು ಗುರುವಿನ ಬಗ್ಗೆ ಅದೇ ಮಟ್ಟದ ನಂಬಿಕೆ ವಿಶ್ವಾಸಗಳನ್ನು ಹೊಂದಿರತಕ್ಕಂಥದ್ದು ಅದಕ್ಕೆ ಅಷ್ಟೇ ಮುಖ್ಯವಾಗಿರುವಂಥದ್ದು. ಆ ನಂಬಿಕೆಯನ್ನು ನಾವು ಇಟ್ಕೋಬೇಕು ಅನ್ನೋದನ್ನು ಸರಿಯಾದ ರೀತಿಯಲ್ಲಿ ನಮಗೆ ಈ ಕಥೆ ನಮಗೆ ಹೇಳ್ತಾ ಇದೆ. ಇಂದಿನ ಎರಡು ಕಥೆಗಳು ಕೂಡ ನಮಗೆ ಗುರುಭಕ್ತಿಯನ್ನು ಸಾರ್ತಕ್ಕಂತಹ ಕಥೆಗಳನ್ನು ನಾವು ಕೇಳಿದ್ದೀವಿ. ನಾವೆಲ್ಲರೂ ತುಂಬ ಧನ್ಯರಾಗಿದ್ದೀವಿ ಅಲ್ವಾ?
श्रूयतां श्रूयतां श्रीगुरुगीता, श्रूयतां श्रूयतां सद्गुरुगीता।